ಮೂವತ್ತು ವರ್ಷ ದಾಟಿದ್ಮೇಲೆ ಅವಾಗ ಕಾಯಿಲೆಗಳು ಶುರುವಾಗೋ ಟೈಮ್. ಈಗ ಪಿಜ್ಜಾ ತಿನ್ನೋದಾಗ್ಲಿ ಅಥವಾ ಬೇರೆ ಹೋಟೆಲ್ಗೆ ಹೋಗೋದಾದ್ರೆ ಆ ಥರ ಎಲ್ಲ ಮಾಡೇ ಮಾಡ್ತೀವಿ. ಅದನ್ನ ಅವಾಯ್ಡ್ ಮಾಡ್ಲಿಕ್ಕಂತೂ ಆಗುದಿಲ್ಲ, ಕಡಿಮೆ ಮಾಡ್ತೀವಿ ಬಟ್ ಅವಾಯ್ಡ್ ಮಾಡ್ಲಿಕ್ಕಂತೂ ಆಗೋದೇ ಇಲ್ಲ. ತಿನ್ಬೇಡಿ ಅಂತ ಹೇಳಲ್ಲ, ಆದ್ರೆ ವಾರಕ್ಕೊಂದಿನ. ಈ ಸಲ ಒಂದು ವೈಕುಂಠ ಏಕಾದಶಿ ಸ್ಟಾರ್ಟ್ ಮಾಡಿದೀನಿ.
ಗಂಡಸ್ರಿಗೂ ಟೆನ್ಷನ್ ಇರುತ್ತೆ, ಎಲ್ಲ ಆಗುತ್ತೆ. ಆದ್ರೆ ಗಂಡಸರು ಮನೆಯಿಂದ ಹೊರಗೆ ಹೋಗ್ತಾರೆ, ಮೈಂಡ್ ಫ್ರೆಶ್ ಆಗ್ತದೆ. ಹೆಂಗಸರು ಮನೆ ಒಳಗೆ ಇರ್ತಾರೆ, ಮೈಂಡ್ ಎಲ್ಲ ಹೆವಿ ಅಂತ ಫೀಲ್ ಆಗುತ್ತೆ. ಆವಾಗ ನೀವು ಮನೆಯವರಿಂದನೇ ಆಗೋದು, ಬಿ ಪಿ ಶುಗರ್ ಆ ಥರ ಎಲ್ಲ ಟೆನ್ಷನ್ ಇಂದ ಬರುವಂಥದ್ದು, ಅಥವಾ ನಮ್ಮ ಸುತ್ತಮುತ್ತ ಇರುವವರಿಂದನೇ ಬರೋದು. ಅದನ್ನೆಲ್ಲ ಅವಾಯ್ಡ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಯಾಕಂದ್ರೆ ನಾವು ಡೈಲಿ ಡೈಲಿ ಅವ್ರ ಜೊತೆ ಬದುಕಲೇಬೇಕಾಗ್ತದೆ.
ಹಾಯ್ ಎಲ್ಲರಿಗೂ ನಮಸ್ಕಾರ, ನೀವೆಲ್ಲ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. Hello friends, welcome back to my YouTube channel. Friends, ಇವತ್ತು ನಾನು ಮತ್ತು ಕೀರ್ತಿ ಅವರು ಇವಾಗ ಇಲ್ಲೇ ನಮ್ಮನೆ ಹತ್ರನೇ ಇದೆ, ನಡ್ಕೊಂಡೇ ಹೋಗ್ಬೋದು. ಅಲ್ಲದೆ ಜುಡಿಯೋಗೆ ಹೋಗ್ತಾ ಇದ್ದೇವೆ. zodio ಏನೋ ಆಫರ್ ಬಿಟ್ಟಿದ್ದಾರೆ, ನೋಡೋಣ ಹೇಗಿರ್ಬೋದು ಅಂತ. ಅದು ವರ್ತ್ ಇರ್ಬೋದೇನೋ zodio, ಯಾಕಂದ್ರೆ ನೈನ್ ನೈಂಟಿ ನೈನ್ಗಿಂತ ಜಾಸ್ತಿ ಇರೋದೇ ಇಲ್ಲ ಅಲ್ಲ. ಹಾಗಾಗಿ ನೋಡೋಣ. ಇನ್ನು ಅಲ್ಲಿ ಆಫರ್ ಅಂದರೆ ಇನ್ನು ಇನ್ನೂ ಕಡಿಮೆ ಇರುತ್ತೆ, ಅದಕ್ಕೋಸ್ಕರ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ.
ಯಾಕೆ ಮೂವತ್ತು ವರ್ಷ ಆಗಿದೆಯಾ ಈ ವಿಡಿಯೋ ನೋಡಿ ಅಂತ ನಾನು ಹಾಕಿದ್ದೀನಿ ಅಂತ ನಿಮ್ಗೆ ಹೋಗ್ತಾ ಹೋಗ್ತಾ ವ್ಲಾಗಲ್ಲಿ ಗೊತ್ತಾಗುತ್ತೆ. ಬನ್ನಿ, ಅದಕ್ಕೆ ಮುಂಚೆ ಈಗ zodio ಹೋಗಿ ಬರೋಣ.
ಫ್ರೆಂಡ್ಸ್, ಇವತ್ತು ವೈಕುಂಠ ಏಕಾದಶಿ ಬೇರೆ, ಬರೀ ಒಂದು ಫ್ರೂಟ್ ತಿಂದು ಬಂದಿದ್ದೀನಿ. ತುಂಬಾ ರಶ್ ಇದೆ zodio.
ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಫ್ರೆಂಡ್ಸ್, ತ್ರೀ ಹಂಡ್ರೆಡ್ ರುಪೀಸಿಗೆ ಎಷ್ಟೆಲ್ಲ ಡ್ರೆಸ್ ಇತ್ತು ಗೊತ್ತಾ, ಎಷ್ಟೆಷ್ಟು ಚೆನ್ನಾಗಿತ್ತು ಗೊತ್ತಾ. ಫ್ರೈಡೆ ಫ್ರೈಡೆ ಹೊಸ ಹೊಸ ಸ್ಟಾಕ್ ಬರುತ್ತಂತೆ.
ಇಲ್ಲಿ ನಿಜ ವರ್ತ್.
ಹೌದು ಫ್ರೆಂಡ್ಸ್, zodio ತಗೊಳ್ಳೋದು ನಿಜವಾಗ್ಲೂ ವರ್ತ್.
ಫ್ರೆಂಡ್ಸ್, ಇವತ್ತು ವೈಕುಂಠ ಏಕಾದಶಿ ಅಲ್ವಾ, ಸೊ ಹಾಗೆ ಉಪವಾಸ ಮಾಡಿದ್ದೀನಿ. ನನ್ನ ಜೊತೆ ನಮ್ಮ ಸುಬ್ಬಿನ ಇವತ್ತು ಉಪವಾಸ. ಯಾಕೆ ಗೊತ್ತಾ? ಯಾಕೆ ಗೊತ್ತಾ? ನಿನ್ನೆಲ್ಲ ನಾನ್ ವೆಜ್ ಇತ್ತು, ಇವತ್ತು ವೆಜ್ ಹಾಕಿದ್ದು, ಅದಕ್ಕೆ ತಿನ್ನಲಿಲ್ಲ ಅವಳು.
ಬೆಳಗ್ಗೆ ತುಂಬ ದೂರದಿಂದ ವಾಕಿಂಗ್ ಮಾಡ್ಕೊಂಡು ಬಂದ್ವಿ, ಬಂದು ಇಲ್ಲಿ ಎಕ್ಸಸೈಸ್ ಮಾಡೋಣ ಅಂತ ಸ್ವಲ್ಪ.
ಸೆಕೆಂಡ್ ಸ್ಯಾಟರ್ಡೆ ಯುವನ್ಗೂ ರಜೆ ಇರುತ್ತೆ. ಸಂತೋಷ್.
ಇವತ್ತು ಮಾರ್ನಿಂಗಿಗೆ ಉಪವಾಸ ಮುಗೀತು, ಒಂದು ಫ್ರೂಟ್ ತಿನ್ಬೇಕೀಗ. ಎಷ್ಟು ದೂರ ವಾಕಿಂಗ್ ಮಾಡ್ಕೊಂಡು ಬಂದ್ರು ಏನು ಸುಸ್ತೇ ಆಗಿಲ್ಲ. ಇನ್ನೆಲ್ಲ ಉಪವಾಸ ಮಾಡಿದೀನಿ ಅಂತಲೂ ಫೀಲೇ ಆಗ್ತಾ ಇಲ್ಲ. ಆ್ಯಸ್ ಯೂಶ್ವಲ್ ಯಾವಾಗಲೂ ಹೇಗೆ ಮಾಡ್ತೀವಿ ಹಾಗೆ ಇವತ್ತು ಕೂಡ ಮಾಡಿದೆ. ರಜಾ ಅಲ್ವಾ ಸೆಕೆಂಡ್ ಸ್ಯಾಟರ್ಡೆ, ಸೊ ಹಾಗೆ ಕೀರ್ತಿಯವರ ಮಕ್ಕಳು ಕೂಡ ಮನೆಗೆ ಬಂದಿದ್ರು.
ಹೌದು, ಹತ್ತು ಕೆಜಿದು ಮಗಲ್ಲ, ಹತ್ತರ ಟ್ವೆಲ್ ಕೆಜಿದು ಮಗು ಮಾರಯ್ಯ.
ಇಲ್ಲ, ಸಣ್ಣ ಮಗು ನಮ್ಮಲ್ಲೊಂದು. ಎಂತ ಗೊತ್ತುಂಟ ಇವಾಗ ಶೌರ್ಯ ನಾನು ಮುದ್ದು ಮಾಡ್ಲಿಕ್ಕೆ ಹೋದ್ರೆ ಶೌರ್ಯ ಇಲ್ ಬಾ, ಇಲ್ಲ ಜಲಸ್ ಆಗುದು. ಇವನ್ನ ಶೌರ್ಯ ಕಾಣಿಸ್ತಾ ಉಂಟು ಅದ್ರಲ್ಲಿ. ಶೌರ್ಯನ್ ಮುದ್ದು ಮಾಡ್ಲಿಕ್ಕೆ ಹೋದ್ರೆ ಇಲ್ಲಿ ಇವನಿಗೆ ಜಲಸ್ ಆಗ್ತಾ ಉಂಟು. ಇವನ್ನ ಮುದ್ದು ಮಾಡಿದ್ರೆ ಇಲ್ಲಿ ಇದಕ್ಕೆ ಜಲಸ್ ಆಗ್ತಾ ಉಂಟು. ಆ ಬಾ ಬಾ ಲುಷಿ, ಬಾ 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 ಚಿನ್ನ, ಬೋರೆ ಬೋರೆ ಬಂಗಾರಿ. ಎಲ್ಲಕ್ಕಿಂತ ಜಾಸ್ತಿ ಜಲಸ್ ಆಗೋದು ಇದಕ್ಕೆ. ಹೇಳು ಬಾ ಚಿನ್ನ.
ಕೋಣ ತರ ಕಾಣಿಸ್ತು. ನೀನು ಅಲ್ಲ.
ಹಂಗ್ ನೋಡ್ತೇನೆ, ನೀನ್ ಬ್ಯಾಡ್ ಬಾಯ್ ಅಂತ ಹೇಳ್ತಾರೆ.
ಆಂಟಿ ಇವಂದು ನೋಡಿ.
ಹಂಗೆ ಸುಬ್ಬಿನ ಬಿಡ್ಬೇಕು, ಇವನ್ನ ಕಟ್ಟಾಕೋದು ಒಳ್ಳೇದು. ನಾಳೆ ಒಂದು ಬೆಲ್ಟ್ ತಂದು ಎಲ್ಲಿ ಕಟ್ಟೋದು, ಕಿಟಕಿಗೆ ಕಟ್ಟೋದು ಒಳ್ಳೇದು ಅಂತ.
ಅಮ್ಮಂದ್ರು ಮನೇಲಿ ನೆಲದಲ್ಲಿ ಕುತ್ಕೊಂಡ್ರೆ ಎಷ್ಟು ಖುಷಿ ಅಂದ್ರೆ ಮಕ್ಕಳಿಗೆ ಮೈ ಮೇಲೆ ಹೊರಳಾಡ್ಬೋದು ಅಂತ. ಹಾಗೇನೆ ನಮ್ಮನೆ ಸುಬ್ಬಿದಾಳಲ್ಲ, ಅವಳಿಗೂ ಅಷ್ಟೇ ನಾನು ಕೆಳಗೆ ಕುತ್ಕೊಂಡ್ರೆ ತುಂಬಾನೇ ಇಷ್ಟ. ಯುವನ್ ಕೇಂದ್ರೀಯ ವಿದ್ಯಾಲಯ ಸ್ಕೂಲಿಗೆ ಹೋಗೋದಲ್ಲ, ಅಲ್ಲಿದ್ದು ಪ್ರೇಯರನ್ನ ಹೇಳ್ತಾ ಇದ್ದಾನೆ.
इतिहास लौट कर आएगा, भारत का स्वर्णिम गौरव केंद्रीय विद्यालय लाएगा। सन के नए फूल, संस्कृति सरिता के नए फूल, शिक्षा उपवन के नए फूल, संस्कृति सरिता के नए फूल, यह मंत्र विश्व में छाएगा, भारत का स्वर्णिम गौरव केंद्रीय विद्यालय लाएगा।
ಫ್ರೆಂಡ್ಸ್, ನನಗೆ ಅತ್ಯಂತ ಕಷ್ಟಕರವಾದ ಕೆಲಸ ಅಂದ್ರೆ ಇದು ಬಟ್ಟೆ ಮಡ್ಚೋ ಕೆಲಸ. ನಂಗೆ ಉದಾಸೀನ ಅಂದ್ರೆ ಉದಾಸೀನ, ಇದು ಮಡ್ಚಕ್ಕೆ ಇಷ್ಟನೇ ಇಲ್ಲ. ನಿಮ್ಗೂ ಹೀಗೇನಾ? ಕಮೆಂಟ್ ಮಾಡಿ. ನನ್ನ ಪ್ರಕಾರ ಪ್ರತಿಯೊಬ್ಬ ಲೇಡೀಸಿಗೂ ಅದೇ ಉದಾಸೀನ ಕೆಲಸ ಇರುತ್ತೆ. ಸಂತೋಷ್ ಚಿಕ್ಕಮ್ಮ ಇದ್ದಾರೆ, ಅವ್ರು ಬೆಂಗಳೂರಲ್ಲಿ ಇದ್ದಾರೆ. ಒಂದ್ಸತಿ ಅವ್ರ ಮನೆಗೆ ಹೋದಾಗ ಅವ್ರ ಬಟ್ಟೆ ಹೀಗೆ ಇಟ್ಟಿದ್ರೆ ನಾನು ಮಡಿಸ್ತಾ ಇದ್ದೆ. ನಾನೆಲ್ಲ ಉಲ್ಟಾ ಹೇಗಿತ್ತು ಬಟ್ಟೆ ಹಾಗೇನೆ ಹೀಗೆ ಮಡ್ಚಿಡ್ತಾ ಇದ್ದೆ. ಆ ಅವ್ರ ಚಿಕ್ಕಮ್ಮ ಅಂದ್ರು, ಹಾಗೆ ಮಡ್ಚಬಾರ್ದು, ಅದು ಕೌಂಚೆ ಹೋಗುದು, ಆ ಜೀವನದಲ್ಲೆಲ್ಲ ಕೌಂಚೆ ಹೋಗ್ತದೆ ಅಂದ್ರೆ ಒಳ್ಳೇದಾಗೋದಿಲ್ಲ ಅಂತ. ಅವ್ರು ಯಾವತ್ತು ಹೇಳಿರೋ ಅದಾದ್ಮೇಲೆ ನಾನು ಎಲ್ಲ ಬಟ್ಟೆನ ಇದೇ ತರ ಸರಿ ಮಾಡ್ಬಿಟ್ಟೆ ಮಡ್ಚಿಡೋದು. ನೀವು ಹಾಗೆ ಮಡ್ಚ್ತೀರಾ ಫ್ರೆಂಡ್ಸ್? ನಾನು ನಿಮ್ಗೆ ಗೊತ್ತು ಇವತ್ತಿನ ವ್ಲಾಗಲ್ಲಿ ಏನಿದೆ ಅಂತ ನಾನು ತಮ್ಮನೇಲಿ ಹಾಕಿದ್ನಲ್ಲ, ನೀವೆಲ್ಲ ನೋಡಿರ್ತೀರಾ. ಮೂವತ್ತು ವರ್ಷ ಆದ್ಮೇಲೆ ಹುಷಾರಾಗಿರಿ ಸ್ವಲ್ಪ ಅಂತ. ಎಸ್, ಹುಷಾರಾಗಿರ್ಲೇಬೇಕು. ಯಾಕೆ ಗೊತ್ತಾ? ಮೂವತ್ತು ವರ್ಷ ದಾಟಿದ್ಮೇಲೆ ಸ್ವಲ್ಪ ಸೀನಿಯರ್ ಅಂತ ಅರ್ಥ ಅಲ್ವಾ? ಮೂವತ್ತು, ಮೂವತ್ತೈದು ವರ್ಷ, ನಲ್ವತ್ತು ವರ್ಷ ಆದವರೆಲ್ಲ ಸ್ವಲ್ಪ ಸೀನಿಯರ್ ಅಂತ ಅರ್ಥ ಸ್ವಲ್ಪ. ಅವಾಗ ಕಾಯಿಲೆಗಳು ಶುರುವಾಗುವ ಟೈಮ್. ಹಾಗಾಗಿ ನಾವು ಎತ್ತೆಚ್ಕೊಳ್ಬೇಕು. ಏನ್ ಗೊತ್ತಾ, ಆ ಸ್ವಲ್ಪ ನಮ್ಮ ಫುಡ್ ಹ್ಯಾಬಿಟ್ ಚೇಂಜ್ ಮಾಡಕ್ಕಾಗಲ್ಲ ಇವಾಗಿನ ಕಾಲದಲ್ಲಿ. ಯಾಕಂದ್ರೆ ನಾವು ಆ ಹೋದಲ್ಲಿ ಹೋದಲ್ಲಿ ಒಂದ್ ಏನಾದ್ರು ಹೊಸ ಫುಡ್ ಗಳನ್ನ ಟೇಸ್ಟ್ ಮಾಡ್ಬೇಕು ಆತರ ಅನ್ಸುತ್ತೆ ಅಲ್ವಾ? ನಾನು ಅಷ್ಟೇ ಮಾಡ್ತೀನಿ. ಈಗ ಪಿಜ್ಜಾ ತಿನ್ನೋದಾಗ್ಲಿ ಅಥವಾ ಬೇರೆ ಹೋಟೆಲ್ಗೆ ಹೋಗೋದಾದ್ರೆ ಆತರ ಎಲ್ಲ ಮಾಡೇ ಮಾಡ್ತೀವಿ. ಅದನ್ನ ಅವಾಯ್ಡ್ ಮಾಡ್ಲಿಕ್ಕಂತೂ ಆಗುದಿಲ್ಲ, ಕಡಿಮೆ ಮಾಡ್ತೀವಿ, ಬಟ್ ಅವಾಯ್ಡ್ ಮಾಡ್ಲಿಕ್ಕಂತೂ ಆಗೋದೇ ಇಲ್ಲ. ಯಾಕಂದ್ರೆ ಏನ್ ಮಾಡಕ್ಕಾಗಲ್ಲ, ಆಸೆ ಆಗೇ ಆಗತ್ತಲ್ಲ ಪ್ರತಿಯೊಬ್ರಿಗೂ ಫುಡ್ ಅಂತ. ಕೆಲವ್ರು ಇರ್ತಾರೆ ದೃಢ ನಿರ್ಧಾರ, ಆ ಅವರು ಆಚೆ ತಿನ್ನೋದೇ ಇಲ್ಲ, ಗ್ರೇಟ್. ನಮ್ ಮನ್ಸನ್ನ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ನಿಜವಾಗ್ಲೂ ಆಗೋದೇ ಇಲ್ಲ. ನನಗಂತೂ ಆಗೋಲ್ಲ, ನಿಮ್ಗಾಗತ್ತಾ ಕಂಟ್ರೋಲ್ ಮಾಡ್ಲಿಕ್ಕೆ? ಇಲ್ಲ ಅಲ್ವಾ? ಆ ಸಂತೋಷದ ಕಸಿನ್ ಒಬ್ರು ಇದ್ದಾರೆ, ಅವ್ರು ತುಂಬಾ ಮಕ್ಳಿಗೆ ಏನ್ ತಂದ್ಕೊಡೋದಿಲ್ಲ, ಇವಾಗ್ಲೂ ಕೂಡ ಒಂದ್ ಪೆಪ್ಸಿ ಕುಡ್ಸೋದಿಲ್ಲ. ನಂಗೆ ನಿಜವಾಗ್ಲೂ ಗ್ರೇಟ್. ಪ್ರೀತಿ ಅಂದ್ರೆ ಅವ್ರ ಲೆಕ್ಕದಲ್ಲಿ ಪ್ರೀತಿ ಅಂದ್ರೆ ಅದು ಮಕ್ಳನ್ನ ಚೆನ್ನಾಗ್ ನೋಡ್ಕೊಳ್ಬೇಕು ಅಂತ. ನಾವೇನ್ ಮಾಡ್ತೀವಿ, ಮಕ್ಳು ಆಟ ಮಾಡ್ತಿದಾರೆ, ನಮ್ಮ ಪ್ರೀತಿ ಇದು, ಆಟ ಮಾಡ್ತಾರಲ್ಲ ಕೊಡುವ, ಇವತ್ತೊಂದ್ ದಿನ ಕೊಡುವ ಅಂತ. ಆತರ ನಮ್ಗೆ ದೃಢ ನಿರ್ಧಾರ ಇರ್ಬೇಕು. ನಂಗೆ ಅದು ಗ್ರೇಟ್ ಅನ್ಸುತ್ತೆ. ಇವ್ರ ಕಸಿನ್ ಇದಾರಲ್ಲ, ತುಂಬಾ ಗ್ರೇಟ್ ಅನ್ಸುತ್ತೆ. ನಮ್ಗೆ ಗೊತ್ತು ಆರೋಗ್ಯಕ್ಕೆ ಒಳ್ಳೇದಲ್ಲ ಕುಡಿಬಾರ್ದು ಅಂತ, ಅದನ್ನ ನಾವು ಅದನ್ನ ಮಾಡುದಿಲ್ಲ. ಆದ್ರೆ ಅವ್ರು ಅದನ್ನ ದೃಢ ನಿರ್ಧಾರದಿಂದ ತಗೊಂಡು ಅದನ್ನ ಪಾಲನೆ ಮಾಡ್ತಿರಲ್ಲ, ತುಂಬಾ ನಿಜಕ್ಕೂ ಗ್ರೇಟ್ ಅಂತ ಹೇಳ್ಬೋದು. ನಾವು ಹೋದಲ್ಲಿ ಹೋದಲ್ಲಿ ಅಂಗಡಿ ಕರ್ಕೊಂಡು ಹೋದ್ರೆ ಸಾಕು, ಮಕ್ಳು ಫಸ್ಟ್ ತೋರ್ಸೋದೇ ಮಾಜಾ, ಪೆಪ್ಸಿ ಆ ತರದ್ದೇ ಅಲ್ವಾ? ನಮ್ಗೂ ಕೊಡಕ್ ಇಷ್ಟ ಇರುದಿಲ್ಲ, ಆದ್ರೂ ಇರ್ಲಿ ಮಕ್ಳು ಹಠ ಮಾಡ್ತಾರೆ ಅಂತ ಕೊಡ್ತೀವಿ. ಎಸ್, ನೀವು ಒಂದ್ ಮೂವತ್ ವರ್ಷ ಆದಾಗ ಸ್ವಲ್ಪ ಸೀರಿಯಸ್ನೆಸ್ ಆಗ್ಬೇಕು. ಏನ್ ಬೇಕಾದ್ರೂ ತಿನ್ನಿ, ನಾನು ತಿನ್ಬಾರ್ದು ಅಂತ ಹೇಳಲ್ಲ, ಆದ್ರೂ ತಿನ್ನೋದ್ ಕಮ್ಮಿ ಮಾಡಿ ಹೊರಗೆದ್ದು, ಆದ್ರೂ ತಿನ್ ಆದ್ರೂ ತಿನ್ಲೇಬೇಕು ಅಲ್ವಾ? ನಾನು ತಿನ್ಬೇಡಿ ಅಂತ ಹೇಳಲ್ಲ, ಆದ್ರೆ ವಾರಕ್ಕೊಂದಿನ ಒಂದು ಉಪವಾಸ ಮಾಡಿ. ಉಪವಾಸ ಮಾಡ್ಲೇಬೇಕು ನಾವು ಮೂವತ್ತು ವರ್ಷ ಆದ್ಮೇಲೆ. ಯಾಕಂದ್ರೆ ಆಕ್ಚುಲಿ ಪುರಾಣಗಳಲ್ಲೆಲ್ಲ ಉಂಟು ಏಕಾದಶಿ ಮಾಡ್ಬೇಕು ಅಂತ. ಎಂಟು ವರ್ಷದಿಂದ ಎಂಬತ್ತು ವರ್ಷ ತನಕ ಇರುವವರು ಉಪವಾಸ ಮಾಡ್ಲೇಬೇಕು ಏಕಾದಶಿ ಅಂತ. ಯಾಕಂದ್ರೆ ತಿಂಗ್ಳಿಗೆ ಎರಡ್ ಸತಿ ಏಕಾದಶಿ ಬರುತ್ತಲ್ಲ, ಅದು ಮಾಡ್ಲೇಬೇಕು ಅಂತ, ಪಾಲನೆ ಮಾಡ್ಲೇಬೇಕು ಅಂತೆ. ಅವಾಗೆಲ್ಲ ಇತ್ತು. ಇವಾಗ ಏಕಾದಶಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅಲ್ಲ. ಹಾಗೇನೆ ನೀವು ಏಕಾದಶಿ ಮಾಡಿ ಅಂತ ನಾನು ಹೇಳುದಿಲ್ಲ. ಅಟ್ಲೀಸ್ಟ್ ವಾರಕ್ಕೊಂದ್ಸತಿ ಅಥವಾ ಎರಡು ವಾರಕ್ಕೊಂದ್ಸತಿ ಏನಾದ್ರು ಒಂದು fasting ಮಾಡಿ, ಉಪವಾಸ ಮಾಡಿ. ಒಂದು six hours, minimum six hours, eight hours, twelve hours ಏನ್ ತಿನ್ಬೇಡಿ. ನಿಮ್ಗೆ ಅದು ಆಗಿಲ್ವಾ, ಅದು ಕಷ್ಟ ಆಗುತ್ತೆ ಅನ್ನೋರು ಫ್ರೂಟ್ಸ್ ಆದ್ರೂ ತಿನ್ನಿ, ಆತರ ಮಾಡಿ. ಹ್ಮ್ ಯಾಕಂದ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ. ನೋಡಿ, ಸೈಂಟಿಫಿಕ್ ರೀಸನ್ ಏನು, ನೀವು ಉಪವಾಸ ಮಾಡಿದಾಗ ನಿಮ್ಮ ಬಾಡಿ ಎಲ್ಲ ಕ್ಲೀನ್ ಆಗುತ್ತೆ. ಹಾಗೇನೆ ಆ ಹಾಗೇನೆ ಕ್ಯಾನ್ಸರ್ ಸೆಲ್ಗಳಿರುತ್ತಲ್ಲ, ಈಗ ಕ್ಯಾನ್ಸರ್ ಬರೋದಿಲ್ಲ ಅಂತ ಉಪವಾಸ ಮಾಡ್ತಾ ಇದ್ರೆ ಕ್ಯಾನ್ಸರ್ ಕಣಗಳು ಇದ್ದೇ ಇರುತ್ತೆ, ಆ, ನಮ್ಮ ಬಾಡಿಲಿ ಕ್ಯಾನ್ಸರ್ ಕಣಗಳು ಇದ್ದೇ ಇರುತ್ತೆ, ಆದ್ರೆ ಅದು ಮಲ್ಟಿಪ್ಲೈ ಆಗ್ತಾ ಹೋಗೋದಿಲ್ಲ, ಅಮ್ಮೆ ಅಲ್ಲೇ ಸಣ್ಣ ಸಣ್ಣದು ಇರುತ್ತೆ. ಅದು ಕೂಡ ನೀವು ಉಪವಾಸ ಮಾಡಿದಾಗ ಅದೆಲ್ಲ ವಿಷ ಪದಾರ್ಥಗಳು, ನಾವು ಊಟ ಮಾಡಿದ ವಿಷ ಪದಾರ್ಥಗಳೆಲ್ಲ ಹೋಗಿ ಹೋಗಿ ಒಂದ್ ಕಡೆ ಸ್ಟಿಕ್ ಆಗಿರುತ್ತೆ, ಅದೆಲ್ಲ ಕ್ಲೀನ್ ಆಗ್ತದೆ. ಗೊತ್ತಾಯ್ತಾ? ಏಕಾದಶಿ ಅಥವಾ ಯಾವ್ದಾದ್ರು ಉಪವಾಸ ಮಾಡಿದಾಗ
ಅದೆಲ್ಲ ಕ್ಲೀನ್ ಆಗಿ ಕ್ಯಾನ್ಸರ್ ಸೆಲ್ಗಳೇ ಸತ್ತೋಗ್ಬಿಡುತ್ತೆ. ಹಾಗೆ ಅದಕ್ಕೋಸ್ಕರ ನೀವು ಉಪವಾಸ ಮಾಡ್ಲೇಬೇಕು. ಆ ಇಡೀ ಬಾಡಿ ಕ್ಲೀನ್ ಆಗಿರುತ್ತೆ. ಎಲ್ಲೆಲ್ಲಿ ಮೂಲೆ ಮೂಲೆಯಲ್ಲಿ ವಿಷ ಪದಾರ್ಥಗಳೆಲ್ಲ ಇದ್ದಿರುತ್ತಲ್ಲ ಅದೆಲ್ಲ ಕ್ಲೀನ್ ಆಗುತ್ತೆ. ಈ ಸಲ ಒಂದು ವೈಕುಂಠ ಏಕಾದಶಿ ಸ್ಟಾರ್ಟ್ ಮಾಡಿದೀನಿ. ನಿಮ್ಗೆ ನೋಡಿ ನೀವು ಹೇಗ್ ಬೇಕಾದ್ರೂ ಮಾಡ್ಕೊಳ್ಳಿ. ವಾರಕ್ಕೊಂದಿನ ಉಪವಾಸ ಮಾಡಿ, ಇಲ್ಲ ವಾರಕ್ಕೆ ಎರಡ್ ಸತಿ ಏಕಾದಶಿ ಮಾಡಿ ಸಾಕು, ನಿಮ್ ಬಾಡಿ ಎಲ್ಲ ಕ್ಲೀನ್ ಆಗ್ತದೆ. ಏಕಾದಶಿ ಉಪವಾಸ ಈಗ ತುಂಬಾ ಜನ ಮಾಡ್ತಾರೆ, ಅವ್ರು ದೇವರಿಗೋಸ್ಕರ ಮಾಡ್ತಾರೆ. ದೇವರಿಗೋಸ್ಕರ ಅಂದ್ರೆ ದೇವರಿಗೋಸ್ಕರ ಮಾಡೋದಾದ್ರೆ ನಿಮಗೋಸ್ಕರನೇ ಆಕ್ಚುಲಿ.
ಏಕಾದಶಿ ದಿನ ದೇವಸ್ಥಾನಗಳಲ್ಲಿ ಕೂಡ ಊಟ ಇರೋದಿಲ್ಲ, ಅವಲಕ್ಕಿ ಇರ್ತದೆ. ಹಾಗೆ ಬ್ರಾಹ್ಮಿನ್ಸ್ಗಳನ್ನು ನೀವು ನೋಡ್ಬೋದು, ಅವರು ಆ ದಿನ ಊಟನೇ.
ಇರೋದಿಲ್ಲ. ಆ ಫಲಾರಗಳು ಮಾಡ್ತಾರೆ, ಈಗ ಲೈಟ್ ಆಗಿ ಉಪ್ಪಿಟ್ಟು ಆ ಟೈಪ್ ಎಲ್ಲ ಮಾಡ್ತಾರೆ, ಚಪಾತಿ ತಿಂತಾರೆ. ಆದ್ರೆ ಅನ್ನ ಅಂತೂ ತಿನ್ನೋದೇ ಇಲ್ಲ. ಆ ಯಾಕಂದ್ರೆ ಪುರಾಣಗಳಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಏಕಾದಶಿ ದಿನ ಊಟ ಮಾಡಿದ್ರೆ, ಅನ್ನ ತಿಂದ್ರೆ ಅಥವಾ ನಾನ್ ವೆಜ್ ತಿಂದ್ರೆ ಪಾಪ ಬರ್ತದೆ ಅಂತ. ಯಾರು ಏಕಾದಶಿ ಮಾಡ್ತಾರೆ ಅವರಿದ್ದು ಪಾಪ ಎಲ್ಲ ಪರಿಹಾರ ಆಗ್ತದಂತ ಅರ್ಥ ಪುರಾಣಗಳಲ್ಲಿ. ಅದೇ ಸೈಂಟಿಫಿಕ್ ರೀಸನ್ ಕೂಡ ಇದೆ, ಆ ಅದನ್ನ ಆಮೇಲೆ ಹೇಳ್ತೀನಿ. ಇಲ್ಲ ಏಕಾದಶಿ ಮಾಡಿದ್ರೆ ತಿಂಗಳಿಗೆ ಎರಡ್ ಸತಿ ಉಪವಾಸ ಮಾಡ್ಬೇಕು. ಇಲ್ಲ ಅಂದ್ರೆ ವಾರಕ್ಕೊಂದ್ಸತಿ, ಅಟ್ ಲೀಸ್ಟ್ ನೀವು ವಾರಕ್ಕೊಂದ್ಸತಿ ಉಪವಾಸ ಮಾಡ್ಲೇಬೇಕು. ಯಾಕಂದ್ರೆ ಏನೆಲ್ಲ ತಿಂತೀವಿ ನಾವು, ತಿನ್ನೋದು ತಡೆಯಕ್ಕಾಗತ್ತಾ? ಹ್ಮ್ ಅದ್ ತಿನ್ಬಾರ್ದು ಇದ್ ತಿನ್ಬಾರ್ದು ಅಂತ ನಮ್ಗೆ ಗೊತ್ತಿರುತ್ತೆ, ಆದ್ರೂ ನಾವು ತಿಂತೀವಿ ಅಲ್ಲ. ಇವಾಗದು ಕಲಬೆರಕೆ ಆಗಿರುವಂತಹ ಫುಡ್ಗಳು, ವಿಷ ಪದಾರ್ಥಗಳು ಇರುವಂತಹ ಫುಡ್ಗಳೇ ಇರೋದು ಅಲ್ವಾ. ನಾವು ತಿಂದು ತಿಂತೀವಿ, ಪಿಜ್ಜಾ ಆಗ್ಲಿ ಅದಾಗ್ಲಿ ಇದಾಗ್ಲಿ, ಹೋಟೆಲ್ಗೆ ಹೋಗ್ತೀವಿ, ಅಲ್ಲಿ ಕಲರ್ಫುಲ್ ಆಗ ತಿಂಡಿಗಳಿರುತ್ತೆ, ತಿಂದೇ ತಿಂತೀವಿ. ನಾ ತಿನ್ಬೇಡಿ ಅಂತ ಹೇಳೋದಿಲ್ಲ, ತಿನ್ನದೇ ಇರಕ್ಕಂತೂ ನಿಜವಾಗ್ಲೂ ಆಗೋದಿಲ್ಲ. ಹಾಗೆ ನೀವು ತಿನ್ನಿ, ಆದ್ರೆ ವಾರಕ್ಕೊಂದ್ಸತಿ ಉಪವಾಸ ಮಾಡಿ, ಅಥವಾ ತಿಂಗಳಿಗೆ ಎರಡ್ ಸತಿ ಏಕಾದಶಿ ಉಪವಾಸ ಮಾಡಿ.
ನಾನು ಹೇಳ್ತೀನಿ ಏಕಾದಶಿ ಮಾಡಿ ತಿಂಗಳಿಗೆ ಎರಡು ಸತಿ, ಯಾಕಂದ್ರೆ ಆ ದಿನ ವಾತಾವರಣದಲ್ಲಿ ತುಂಬಾ ಕಾಸ್ಮಿಕ್ ಎನರ್ಜಿ ಇರ್ತದೆ.
ಒಂದು ಇವತ್ತು ಗುರುವಾರ ಮಾಡ್ತೀರಂತ ಅನ್ಕೊಳ್ಳಿ, ಮಧ್ಯಾಹ್ನ ಊಟ ಮಾಡಿ, ನೆಕ್ಸ್ಟ್ ಏನು ತಿನ್ಬೇಡಿ, ಬೆಳಿಗ್ಗೆ ನೆಕ್ಸ್ಟ್ ದಿನ ಬೆಳಿಗ್ಗೆನೆ ತಿಂಡಿ ತಿನ್ಬೇಕು. ಆತರ ಆತರ ವಾರಕ್ಕೊಂದ್ಸತಿ ಮಾಡ್ಲೇಬೇಕು. ಅಥವಾ ಏಕಾದಶಿ ಎರಡ್ ಮಾಡಿ ತಿಂಗಳಿಗೆ ಸಾಕು. ಮೊದ್ಲಿನ ಕಾಲದಲ್ಲಿ ನೋಡ್ಬೋದು, ಸಂಕಷ್ಟಹರ ಚತುರ್ಥಿ ಮಾಡ್ತಾ ಇದ್ರು. ಆ ಇಲ್ಲ ದೇವರಿಗೋಸ್ಕರ ಎಷ್ಟೆಲ್ಲ ಉಪವಾಸ ಮಾಡ್ತಾ ಇದ್ರು, ಶನಿವಾರ ಮಾಡ್ತಾ ಇದ್ರು, ಶ್ರಾವಣ ಶನಿವಾರ ಅಂತ ಹಾಗೆಲ್ಲ. ಅದೆಲ್ಲ ಒಂದು ದೇವರಿಗೋಸ್ಕರ ಮಾಡುದು. ಬಟ್ ದೇವರು ದೇವರಿಗೋಸ್ಕರ ಮಾಡುದು, ಬಟ್ ಎಲ್ಲ ಅದು ನಿಮಗೋಸ್ಕರನೇ ಮಾಡುದು ಆಕ್ಚುಲಿ. ನಿಮ್ಮ ಬಾಡಿಲಿ ಫುಲ್ ಚೇಂಜಸ್ ಆಗುತ್ತೆ ಹಾಗೆಲ್ಲ ಮಾಡಿದಾಗ. ಈಗ ನೀವು ಉಪವಾಸ ಮಾಡಿದ್ರಿ ಅಂತ ಅನ್ಕೊಳ್ಳಿ, ಎಂಟು ಎಂಟು ಗಂಟೆ ಅಥವಾ ಹನ್ನೆರಡು ಗಂಟೆ ನೀವ್ ಏನ್ ತಿನ್ಲಿಲ್ಲ ಅಂತ ಅನ್ಕೊಳ್ಳಿ, ಅವಾಗ ಏನ್ ಮಾಡುತ್ತೆ ಬಾಡಿ? ಈ ಬಾಡಿಯ ಪಾರ್ಟ್ಗಳು ಅದರಷ್ಟಕ್ಕೆ ಅದು ಕ್ಲೀನ್ ಮಾಡ್ಕೊಳ್ಳುತ್ತೆ. ಈಗ ನಾವು ವಾಷಿಂಗ್ ಮಿಷಿನ್ ಅದನ್ನ ಕೊಳೆ ಎಲ್ಲ ಹೋಗ್ಬೇಕು, ಎಲ್ಲ ಕ್ಲೀನ್ ಮಾಡ್ಬೇಕಂದ್ರೆ ನಾವ್ ಎಷ್ಟೋ ತಿಂಗಳಿಗೊಮ್ಮೆ ಇದು ಟಬ್ ವಾಶ್ ಹಾಕ್ತಿವಿ ಅಲ್ವಾ, ಪೌಡರ್ ತಂದು. ಆದ್ರೆ ನಮ್ಗೆ ನಮ್ಮ ಬಾಡಿಗೆ ಅದು ಅವಶ್ಯಕತೆ ಇಲ್ಲ. ಆದ್ರೆ ನಾವು ಒಂದು ಉಪವಾಸ ಮಾಡಿ ಹೊಟ್ಟೆನ ಖಾಲಿ ಬಿಟ್ಟು ಅದಕ್ಕೆ ಟೈಮ್ ಕೊಡ್ಬೇಕು. ಆವಾಗ ನಮ್ಮ ಬಾಡಿ ಇರುವಂತಹ ವಿಷ ಪದಾರ್ಥಗಳನ್ನೆಲ್ಲ ಅದನ್ನ ಕಿತ್ತು ಹಾಕಿ ಕ್ಲೀನ್ ಮಾಡ್ಬಿಡ್ತದೆ.
ಅದರಷ್ಟಕ್ಕೆ ಅದ್ ಮಾಡ್ಕೊಳುತ್ತೆ, ಅದಾದ ಪಾರ್ಟ್ ಅದರಷ್ಟಕ್ಕೆ ಕ್ಲೀನ್ ಮಾಡ್ಕೊಳ್ತದೆ. ಅದಕ್ಕೋಸ್ಕರ ಮೂವತ್ತು ವರ್ಷ ಆದ್ಮೇಲೆ ಖಂಡಿತವಾಗಿ ಪ್ರತಿಯೊಬ್ರು ಉಪವಾಸ ಮಾಡಿ, ಅಟ್ಲೀಸ್ಟ್ ತಿಂಗಳಿಗೆ ಎರಡು ಏಕಾದಶಿ ಮಾಡಿ, ಇಲ್ಲ ಅಂದ್ರೆ ವಾರಕ್ಕೊಂದು ಉಪವಾಸ ಮಾಡಿ, ಬೆಸ್ಟ್ ಅದು.
ನೀವು ರೆಗ್ಯುಲರ್ ಆಗಿ ಉಪವಾಸ ಮಾಡಿದ್ರೆ ಬಿ ಪಿ, ಶುಗರ್, ಕ್ಯಾನ್ಸರ್ ಯಾವುದು ಬರುವುದಿಲ್ಲ. ಹಾಗೆ ನಿಮ್ಮ ಆಯುಷ್ಯ ಕೂಡ ಜಾಸ್ತಿ ಆಗ್ತದೆ. ನಿಮ್ಮ ದೇಹದಲ್ಲಿ ಎನರ್ಜಿ ಲೆವೆಲ್ ಕೂಡ ಜಾಸ್ತಿ ಆಗ್ತದೆ. ನಿಮಗೆ ತುಂಬಾ ಶಕ್ತಿ ಬರ್ತದೆ. ನಿಮ್ಮ ಜೀವ ಗಟ್ಟಿ ಆಗ್ತಾ ಹೋಗ್ತದೆ. ಸಣ್ಣ ಸಣ್ಣ ವಿಷಯಕ್ಕೆ ಸುಸ್ತಾಗೋದು ಆ ಥರ ಎಲ್ಲ ಏನೂ ಆಗೋದಿಲ್ಲ.
ಸಿಕ್ಸ್ ಅವರ್ಸ್ ನಾನು ಹೇಳಲ್ಲ, ಏಟ್ ಅವರ್ಸ್ ಏಟ್ ಅವರ್ಸ್ ಅದರ ಮಧ್ಯೆ ಏನು ತಿನ್ಬೇಡಿ. ನೀರು ಕುಡಿಯೋದಿದ್ರು ಓಕೆ, ಒಳ್ಳೇದೆ. ಏಕಾದಶಿ ದಿನ ಕೆಲವ್ರು ನೋಡ್ತೀರಾ, ಬೆಳಗ್ಗೆ ಒಂದು ತೀರ್ಥ ತಗೊಂಡ್ರೆ ಆಮೇಲೆ ಏನು ತಿನ್ನೋದಿಲ್ಲ, ಏನು ತಿನ್ನೋದಿಲ್ಲ, ನೀರು ಕುಡಿಯೋದಿಲ್ಲ. ಹಾಗೆ ಯಾಕಂದ್ರೆ ಅಷ್ಟು ಒಳ್ಳೇದು. ಪ್ರತಿಯೊಬ್ರು ಪಾಲನೆ ಮಾಡಿ. ಯಾಕಂದ್ರೆ ಮೂವತ್ತು ವರ್ಷ ಆದ್ಮೇಲೆ ಮೂವತ್ತೈದು ನಲ್ವತ್ತು ಹಾಗೆಲ್ಲ ಆಗುವಾಗ ಬಿ ಪಿ ಶುಗರ್ ಎಲ್ಲ ಶುರುವಾಗುವಂತಹ ಟೈಮ್. ನಾವು ಆ ಟೈಮಲ್ಲಿ ಈ ತರ ಎಲ್ಲ ನಾವು ಒಂದು ಅಭ್ಯಾಸ ಮಾಡ್ಕೊಂಡ್ ಬಂದ್ರೆ ತುಂಬಾನೇ ಒಳ್ಳೇದು ಹೆಲ್ತಿಗೆ. ಮತ್ತೆ ಇನ್ನೊಂದು ಎಕ್ಸಸೈಸು ಅಥವಾ ವಾಕಿಂಗು ಅದು ಬೇಕೇ ಬೇಕು. ಅಟ್ಲೀಸ್ಟ್ ದಿನಕ್ಕೆ ಫಾರ್ಟಿ ಫೈವ್ ಮಿನಿಟ್ಸ್ ಆಗಲ್ವಾ, ತರ್ಟಿ ಮಿನಿಟ್ಸ್ ನೀವು ಮಾಡ್ಲೇಬೇಕು. ನಿಮ್ಗೋಸ್ಕರ ಸೆಲ್ಫ್ ಟೈಮ್ ಕೊಡ್ಲೇಬೇಕು. ಮನೆಯವ್ರಿಗೆ ಅಂತಾನೆ ಟೈಮ್ ಕೊಡ್ತೀರಾ ಅಲ್ವಾ, ಸ್ವಲ್ಪ ಸೆಲ್ಫ್ ಟೈಮ್ ಅಂತ ನೀವು ಇಟ್ಕೊಳ್ಳಿ ನಿಮ್ಮ ಕೇರ್ಗೋಸ್ಕರ. ಈಗಾದ್ರು ಸ್ವಲ್ಪ ಸ್ವಾರ್ಥಿ ಆಗಿ ಹೆಣ್ಮಕ್ಳು ಅಲ್ವಾ, ಸ್ವಲ್ಪ ಸ್ವಾರ್ಥಿ ಆಗ್ಲೇಬೇಕು. ಪ್ರತಿ ಇಲ್ಲದ್ರೆ ಲೇಡೀಸ್ಗೆ ಏನು ಬರೀ ಗಂಡ ಮಕ್ಳು ಅಂತ ಇರುತ್ತೆ, ಅವ್ರು ನೋಡ್ಕೊಳ್ಳೋದು ಇವ್ರು ನೋಡ್ಕೊಳ್ಳೋದೇ ಆಗುತ್ತೆ. ಸ್ವಲ್ಪ ನಿಮಗೋಸ್ಕರ ಟೈಮ್ ಕೊಡಿ.
ಫ್ರೆಂಡ್ಸ್, ಗಂಡಸ್ರಿಗೂ ಟೆನ್ಷನ್ ಇರುತ್ತೆ, ಎಲ್ಲ ಆಗುತ್ತೆ. ಆದರೆ ಗಂಡಸರು ಮನೆಯಿಂದ ಹೊರಗೆ ಹೋಗ್ತಾರೆ, ಮೈಂಡ್ ಫ್ರೆಶ್ ಆಗ್ತದೆ. ಹೆಂಗಸರು ಮನೆ ಒಳಗೆ ಇರ್ತಾರೆ, ಮೈಂಡ್ ಎಲ್ಲ ಹೆವಿ ಅಂತ ಫೀಲ್ ಆಗುತ್ತೆ. ಆವಾಗ ನೀವು ಸ್ವಲ್ಪ ಹೊರಗೆ ಹೋಗಿ ವಾಕಿಂಗ್ ಮಾಡಿ ಬಂದ್ರೆ ಫ್ರೆಶ್ ಆಗ್ತದೆ. ಸ್ವಲ್ಪ ದೇಹನ ದಂಡಿಸಲೇಬೇಕು.
ಸಂಸಾರ ಅಂತ ಅಂದ್ಮೇಲೆ ಒಂದ್ ಏನಾದ್ರು ಇದ್ದೇ ಇರುತ್ತೆ, ನಿಮ್ ಮೈಂಡಿಗೆ ಕಿರಿಕಿರಿ ಇದ್ದೇ ಇರುತ್ತೆ. ಅದ್ ಯಾರ ಮೇಲೆ ಇಲ್ಲದು ಮನೆ ಇಲ್ಲ ಅಂತ ಹೇಳ್ಬೋದು ಅಲ್ವಾ. ಆವಾಗ ನಮ್ಗೆ ಅವಾಯ್ಡ್ ಮಾಡಕ್ಕಾಗತ್ತಾ ಅದೆಲ್ಲ?
ನಮ್ಮ ಆರೋಗ್ಯ ಫಸ್ಟ್ ಕೆಟ್ಟದೆಲ್ಲಿಂದ ಹೇಳಿ? ನಮ್ಮ ಮನೆಯವರಿಂದಲೇ. ಗಂಡನಿಗೆ ಹೆಂಡತಿ, ಹೆಂಡತಿಯಿಂದ ಗಂಡನೇ. ಗಂಡ ಹೆಂಡತಿ ರೆಸ್ಪೆಕ್ಟ್ ಇಲ್ಲ ಅಂದರೆ ಆಯಿತು, ಇನ್ನು ಅವರಿಗೆ ಅವ್ರು ಮರ್ಯಾದೆ ಕೊಡೋದಿಲ್ಲ, ಇನ್ನು ಟೆನ್ಷನ್ ಶುರು ಆಯಿತು. ಗಂಡ ಹೆಂಡತಿ ಬೈತಾ ಇರೋದು, ಹೆಂಡತಿ ಗಂಡಗೆ ಬೈತಾ ಇರೋದು, ಮನೆಯವರೆಲ್ಲ ಮನೆಯವರಿಂದನೇ ಆಗೋದು. ಬಿ ಪಿ, ಶುಗರ್ ಆ ಥರ ಎಲ್ಲ ಟೆನ್ಷನಿಂದ ಬರುವಂಥದ್ದು, ಅಥವಾ ನಮ್ಮ ಸುತ್ತಮುತ್ತ ಇರುವವರಿಂದನೇ ಬರೋದು. ಅದನ್ನೆಲ್ಲ ಅವಾಯ್ಡ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಯಾಕಂದರೆ ನಾವು ಡೈಲಿ ಡೈಲಿ ಅವ್ರ ಜೊತೆ ಬದುಕಲೇಬೇಕಾಗ್ತದೆ.
ಈಗ ವಾಕಿಂಗ್ ಎಲ್ಲ ಹೋದಾಗ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ನೀವು ಹೊರಗಡೆ ಹೋದಾಗ, ಶುದ್ಧ ಗಾಳಿ ಹೋದಾಗ ಮೈಂಡ್ ಫ್ರೆಶ್ ಆಗುತ್ತೆ. ಬೆಳಿಗ್ಗೆ ಬೇಗ ಇದ್ದಾಗ ಒಂಥರ ಖುಷಿ ಆಗುತ್ತೆ. ಆ ಇದೆಲ್ಲ ನೀವು ನಿಮ್ಮ ಡೈಲಿ ರುಟೀನ್ ಸ್ವಲ್ಪ ಚೇಂಜ್ ಮಾಡ್ತಾ ಬನ್ನಿ. ಫ್ರೆಂಡ್ಸ್, ಏಕಾದಶಿ ದಿನ ಸೈಂಟಿಫಿಕ್ ರೀಸನ್ ಏನಂದ್ರೆ ನಮ್ಮ ಭೂಮಂಡಲದಲ್ಲೂ ಕೂಡ ವ್ಯತ್ಯಾಸಗಳು ಕಾಣ್ತದೆ. ಆ ಈ ದಿನ ಏಕಾದಶಿ ದಿನ ಏಕಾದಶಿ ದಿನ ನಮ್ಮ ಭೂಮಂಡಲದಲ್ಲಿ ಒಂದು ಕಾಸ್ಮಿಕ್ ಎನರ್ಜಿ ಅಂತ ಹೇಳ್ತಾರಲ್ಲ, ಕಾಸ್ಮಿಕ್ ಎನರ್ಜಿಗಳು ಅದು ಅತಿಯಾಗಿರ್ತದಂತೆ ಈ ಟೈಮಲ್ಲಿ. ಸೂರ್ಯ ಮತ್ತು ಚಂದ್ರ ಒಂದೇ ಲೈನ್ ಅಲ್ಲಿ ಏನೋ ಇರ್ತದೆ, ಸಮತೋಲನದಲ್ಲಿ ಇರ್ತದಂತೆ. ಅದಕ್ಕೋಸ್ಕರ ಏಕಾದಶಿ ಉಪವಾಸ ಮಾಡ್ಬೇಕು ಅಂತ. ಆಧ್ಯಾತ್ಮಿಕವಾಗಿ ದೇವರದ್ದು ಎಣಿಸ್ತಾ ಇರ್ತಾರಲ್ಲ, ದೇವರ ನಾಮ ಹೇಳ್ತಾ ಇರ್ತಾರಲ್ಲ, ಅದೆಲ್ಲ ನಮ್ಮ ಮೈಂಡ್ ಅನ್ನ ರಿಲ್ಯಾಕ್ಸ್ ಮಾಡ್ತದಂತೆ. ಹಾಗೆ ಉಪವಾಸ ಮಾಡೋದ್ರಿಂದ ನಮ್ಮ ಬಾಡಿ ಎಲ್ಲ ಡಿಟಾಕ್ಸ್ ಆಗ್ತದಂತೆ. ಸೊ ಈ ಮೇನ್ ಕಾರಣ ಇದೆ. ಈ ದಿನ ತುಂಬಾ ವಿಶೇಷವಾಗಿರ್ತದೆ, ಯಾಕಂದ್ರೆ ನಮ್ಮ ವಾತಾವರಣದಲ್ಲಿ ಕಾಸ್ಮಿಕ್ ಎನರ್ಜಿ ಲೆವೆಲ್ ತುಂಬಾನೇ ಇರ್ತದೆ, ಅದಕ್ಕೋಸ್ಕರ.
ವಾತಾವರಣದಲ್ಲಿ ಕಾಸ್ಮಿಕ್ ಎನರ್ಜಿ ಹೈ ಆಗಿರೋದ್ರಿಂದ ನಮ್ಮ ಮನಸ್ಸು ಮತ್ತೆ ದೇಹ ಎರಡು ಶುದ್ಧೀಕರಣವಾಗ್ತದೆ. ಅದಕ್ಕೋಸ್ಕರ ಏಕಾದಶಿ ಮಾಡಲೇಬೇಕು. ಮತ್ತೆ ಇನ್ನು ನೀವು ಶಿವರಾತ್ರಿಗೆ ನೋಡ್ಬೋದು, ಆ ದಿನ ಕೂಡ ನೈಟ್ ಕಾಸ್ಮಿಕ್ ಎನರ್ಜಿ ಜಾಸ್ತಿ ಇರ್ತದೆ ನಮ್ಮ ವಾತಾವರಣದಲ್ಲಿ. ಅದಕ್ಕೋಸ್ಕರ ಜಾಗರಣೆ ಮಾಡ್ತಾರೆ. ವೈಕುಂಠ ಏಕಾದಶಿ ದಿನ ಕೂಡ ಜಾಗರಣೆ ಮಾಡ್ತಾರೆ.
ನಾ ಹೇಳಿದ್ನಲ್ಲ ಇವಾಗ, ಆ ನಾನು ಫಸ್ಟ್ ಟೈಮ್ ವೈಕುಂಠ ಏಕಾದಶಿ ಮಾಡಿದ್ದು, ನನ್ನ ಜೊತೆ ನೀವು ಕೂಡ ಸ್ಟಾರ್ಟ್ ಮಾಡಿ ಅಂತ ನಾನು ಹೇಳೋದು. ಆ, ಈಗ ಬ್ಯಾಂಗ್ಳೂರು ಆ ಕಡೆ ಎಲ್ಲ ತುಂಬಾ ಜನ ಪಾಲಿಸ್ತಾರೆ ವೈಕುಂಠ ಏಕಾದಶಿ ಆ ತರ ಎಲ್ಲ. ನಮ್ದು ಈ ಕಡೆ ಸ್ವಲ್ಪ ಕಡಿಮೆ, ಉಡುಪಿ ಮಂಗಳೂರಲ್ಲೇ ಸ್ವಲ್ಪ ಕಡಿಮೆ, ಅದೆಲ್ಲ ಮಾಡೋದಿಲ್ಲ, ಮಾಡ್ತಾರೇನೋ ಗೊತ್ತಿಲ್ಲ. ಆದ್ರೆ ಬ್ರಾಹ್ಮಿಣ್ಸ್ ಅವರೆಲ್ಲ ಮಾಡೇ ಮಾಡ್ತಾರೆ. ಹ್ಮ್ ಈಗ ನಾವೆಲ್ಲ ಅಷ್ಟೊಂದು ಮಾಡೋದು ಯಾರು ನಾನು ನೋಡಿಲ್ಲ, ನಮ್ ಕಡೆ ಎಲ್ಲ ಯಾರು ಮಾಡೋದು, ಯಾರಿಗೂ ಅದೆಲ್ಲ ಉಂಟಂತಾನು ಗೊತ್ತಿರೋದಿಲ್ಲ. ದೇವಸ್ಥಾನಕ್ಕೆ ಒಂದು ಹೋಗಿ ಬರ್ತಾರೆ, ಆ ತರ ಎಲ್ಲ ಮಾಡ್ತಾರೆ. ನಾನು ಇವಾಗ ನಾನ್ ಸ್ವಲ್ಪ ದಿನ ಆಯ್ತು ಸ್ಟಾರ್ಟ್, ಒಂದ್ ವರ್ಷ ಆಯ್ತು, ಗುರು ಒಂದು ಒಂದ್ ವರ್ಷ ಆಯ್ತು. ಒಂದ್ ವರ್ಷದಿಂದ ನಾನು ಒಂದಿನ ಉಪವಾಸ ಮಾಡ್ತೀನಿ, ಆ ವಾರಕ್ಕೆ ಒಂದಿನ ಮಾಡ್ತೀನಿ, ಮತ್ತೆ ಬೇರೆ ಯಾವ್ದು ಮಾಡ್ಲಿಕ್ಕೆ ಹೋಗೋದಿಲ್ಲ. ಹಾಗೆ ನಾನು ಹೇಳಿದ್ನಲ್ಲ, ಎಕ್ಸಸೈಸ್ ಎಕ್ಸಸೈಸ್ ಅಥವಾ ವಾಕಿಂಗ್ ನೀವು ಮಾಡ್ಲೇಬೇಕು. ಯಾಕಂದ್ರೆ ಬಿ ಪಿ ಶುಗರ್ ಒಮ್ಮೆ ಬಂದ್ರೆ ಆಮೇಲೆ ಲೈಫ್ ಲಾಂಗ್ ಯಾರ್ರಿ ಆಮೇಲೆ ಅದನ್ನ ಇದ್ ಮಾಡ್ಬೇಕು ಅಲ್ಲ, ಟೆನ್ಷನ್ ಒಂದು, ಅದೇ ದೊಡ್ಡ ಟೆನ್ಷನ್ ಆಗ್ಬಿಡುತ್ತೆ. ಆಮೇಲೆ ಆ ಟೆನ್ಷನ್ ಇಂದ ಮತ್ತಿನ್ನೊಂದು ಟೆನ್ಷನ್, ಇನ್ನೊಂದ್ ಕಾಯಿಲೆ ಇನ್ನೊಂದ್ ಕಾಯಿಲೆ ಮಲ್ಟಿಪಲ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಇವಾಗ್ಲೇ ನೀವು ಎತ್ತೆಚ್ಕೊಳ್ಳಿ ಅಂತ ನಾನು ಹೇಳಿದ್ದು. ಆ ನಿಮ್ಗೆಲ್ಲ ಯೂಸ್ ಆಯ್ತು ಅಂತ ಅನ್ಕೊಳ್ತೀನಿ ಈ ವ್ಲಾಗು. ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್, ಇದು ಸಣ್ಣ ಮಾತಲ್ಲ, ನೀವು ನೆಗ್ಲೆಕ್ಟೇ ಮಾಡ್ಬೇಡಿ. ಮೂವತ್ತು ವರ್ಷ ಆದ್ಮೇಲೆ ಇದು ಕಂಪಲ್ಸರಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಆಯ್ತಾ? ತುಂಬಾ ನಾನ್ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಆಗಲ್ಲ ಕಂಟ್ರೋಲ್ ಮಾಡ್ಲಿಕ್ಕೆ, ನಂಗೆ ಗೊತ್ತು ತುಂಬಾ ಕಷ್ಟ, ನನ್ಗೆ ಆಗಲ್ಲ, ಆದ್ರೆ ನಾನು ಮಾಡ್ತೀನಿ ಇವಾಗ. ಓಕೆ, ವೈಕುಂಠ ಏಕಾದಶಿ ಆಯ್ತಲ್ವಾ, ಯಾರೆಲ್ಲ ಉಪವಾಸ ಮಾಡಿದ್ರಿ? ಎಸ್, ನಾನು ಈ ಸತಿ ಫಸ್ಟ್ ಟೈಮ್ ವೈಕುಂಠ ಏಕಾದಶಿ ಮಾಡಿದೀನಿ. ಹ್ಮ್ ನಾನು ಸ್ಟಾರ್ಟ್ ಮಾಡ್ದಲ್ಲ, ನಮ್ ಜೊತೆ ನೀವು ಸ್ಟಾರ್ಟ್ ಮಾಡಿ. ನಾನು ಯಾಕೆ ಸ್ಟಾರ್ಟ್ ಮಾಡಿದೆ ಅಂತ ನಿಮ್ಗೆ ಹೇಳ್ಬೇಕು ಅಂತ ನಾನು ಇವತ್ತು ಈ ವ್ಲಾಗ್ ಅಲ್ಲಿ ಇದನ್ನ ಆಡ್ ಮಾಡ್ತಾ ಇದ್ದೀನಿ. ಆ ಉಪವಾಸ ಮಾಡಿ ತುಂಬಾನೇ ಒಳ್ಳೇದಲ್ವಾ, ಅದಕ್ಕೋಸ್ಕರ ನಾನು ಈ ಸತಿ ಫಸ್ಟ್ ಟೈಮ್ ಏಕಾದಶಿ ಮಾಡಿದ್ದೀನಿ. ಲಾಸ್ಟ್ ಟೈಮ್ ಒಂದೆರಡು ಸತಿ ಏಕಾದಶಿ ಮಾಡಿದ್ದೆ, ಆದ್ರೆ ವೈಕುಂಠ ಏಕಾದಶಿ ಫಸ್ಟ್ ಟೈಮ್ ಮಾಡೋದು. ಆ ನಾನೇನ್ ಮಾಡಿದ್ದೆ ಅಂದ್ರೆ, ನಿನ್ನೆ ಬೆಳಗ್ಗೆ ಒಂದು ಫ್ರೂಟ್ ತಿಂದಿದ್ದೆ, ಅದಾದ್ಮೇಲೆ ನಾನು ಏನು ತಿನ್ಲಿಲ್ಲ, ನೀರು ಕುಡಿಲಿಲ್ಲ, ಏನೂ ಇಲ್ಲ. ಆಮೇಲೆ ನೆಕ್ಸ್ಟ್ ಇವತ್ತು ಇವತ್ತು ಬೆಳಿಗ್ಗೆ ನಾನು ಒಂದು ಫ್ರೂಟ್ ತಿಂದೆ, ಅಲ್ಲಿಗೆ ನಂದು ಉಪವಾಸ ಮುಗೀತು. ನಿನ್ನೆ ಒಟ್ಟು ಟ್ವೆಂಟಿ ಫೋರ್ ಅವರ್ಸ್ ಉಪವಾಸ ಮಾಡಿದ್ದೇನೆ. ಏನ್ ಗೊತ್ತಾ, ಫಸ್ಟ್ ಸ್ಟಾರ್ಟಿಂಗ್ ನಮ್ಗೆ ಉಪವಾಸ ಮಾಡಿದಾಗ ಹೇಗೆ ಫೀಲ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಸ್ಟಾರ್ಟಿಂಗ್ ನಮ್ಗೆ ಒಂದು ಊಟ ಮಾಡೋ ಟೈಮಿಗೆ ಏನ್ ಹಶ್ವಾಗುತ್ತೆ ಹಶ್ವಾಗುತ್ತೆ ಹಶ್ವಾಗುತ್ತೆ, ಊಟ ಮಾಡ್ಲೇಬೇಕು. ನಾನು ಒಂದು ಮೂರ್ ಸತಿ ಅಡ್ಗೆ ಮನೆಗೆ ಹೋಗಿ ಬಂದಿದ್ದಾರೆ, ತಿನ್ನುವ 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 ಅಂತ. ನಾನು ಹೇಳುದು, ಅಕ್ಷತಾ ನಿನ್ ಕಿಡ್ನಿ ಕ್ಲೀನ್ ಆಗ್ತದೆ ಇವತ್ತು, ನಿಂದು ಅದು ಕ್ಲೀನ್ ಆಗ್ತದೆ ಇವತ್ತು, ನಿನ್ ಕ್ಯಾನ್ಸರ್ ಸೆಲ್ಗಳೆಲ್ಲ ಕ್ಲೀನ್ ಆಗ್ತದೆ ಇವತ್ತು, ಉಪವಾಸ ಮಾಡು, ನಿನ್ಗೆ ಒಳ್ಳೇದು ನಿನ್ಗೆ ಒಳ್ಳೇದು ಅಂತ ಹೇಳಿ ಉಪವಾಸ ಈಚೆ ಬರೋದು. ಹಾಗೆ ಮೂರ್ ಸತಿ ಅದೇ ತರ ಮಾಡಿದೀನಿ, ಗೊತ್ತಾಯ್ತಾ? ಅದಾದ್ಮೇಲೆ ಒಂದು ಮಧ್ಯಾಹ್ನ ತನಕ ಸ್ವಲ್ಪ ಹಶು ಇತ್ತು. ಆಮೇಲೆ ನಂಗೆ ಆ ಸ್ವಲ್ಪ ಆಚೆ ಜುಡಿಯೋ ಅದಾದ್ಮೇಲೆ ಜುಡಿಯೋಕ್ ಹೋಗಿ ಬಂದ್ವಲ್ಲ, ಜುಡಿಯೋಕ್ ಹೋಗಿ ಬಂದ್ವಿ. ಜುಡಿಯೋಕ್ ಹೋಗಿ ಬಂದು ಆಮೇಲೆ ಸ್ವಲ್ಪ ತುಂಬ ಹೊತ್ತು ಎ ಸಿ ಒಳಗೆ ಇದ್ವಲ್ಲ, ಒಂಥರ ತಲೆನೋವು ಶುರು ಆಯ್ತು. ಸ್ವಲ್ಪ ಸುಮ್ನೆ ಮಲ್ಕೊಂಡೆ, ನಿದ್ದೆ ಮಾಡಿಲ್ಲ, ನಿದ್ದೆನೂ ಮಾಡಬಾರ್ದು ಅಂತ ಏಕಾದಶಿ ದಿನ. ಸುಮ್ನೆ ಮಲ್ಕೊಂಡೆ ಸ್ವಲ್ಪ ಹೊತ್ತು. ಅದಾದ್ಮೇಲೆ ಮತ್ತೆ ಮಧ್ಯಾಹ್ನ ಮೇಲೆ ನಂಗೆ ಏನು ಹಶುವೇ ಇಲ್ಲ. ಇವತ್ತು ಬೆಳಗಿನ ತನಕನೂ ನಂಗೆ ಹಶು ಫೀಲೇ ಆಗ್ಲಿಲ್ಲ, ಹಶು ಫೀಲೇ ಆಗೋದಿಲ್ಲ. ನೀವು ನಾನು ತಿನ್ಬೇಕಲ್ಲ ಅಂತ ತಿಂದೆ ಬೆಳಗ್ಗೆ, ಏನು ಫೀಲ್ ಆಗೋದಿಲ್ಲ. ಸ್ಟಾರ್ಟಿಂಗ್ ಮಾತ್ರ ಸ್ವಲ್ಪ ತುಂಬಾ ಹಶುವಾದಾಗುತ್ತೆ, ಮತ್ತೆ ಹಶುವೇ ಫೀಲೇ ಇಲ್ಲ ನಿಮ್ಗೆ. ಯಾಕಂದ್ರೆ ಮೈಂಡ್ ಸೆಟ್ ಆಗಿರುತ್ತಲ್ಲ, ಮೇನ್ ನಾವು ಮೈಂಡ್ ಕಂಟ್ರೋಲ್ ಮಾಡ್ಬೇಕು. ಹೊಟ್ಟೆನ ಕಂಟ್ರೋಲ್ ಮಾಡ್ಬೋದು, ಮೈಂಡ್ ಕಂಟ್ರೋಲ್ ಮಾಡೋದೇ ಕಷ್ಟ. ಉಪವಾಸ ಮಾಡಿದ್ ನೆಕ್ಸ್ಟ್ ದಿನ, ಉಪವಾಸ ಮಾಡಿದ ದಿನ ಅನ್ನ ನೋಡುವಾಗ ಎಷ್ಟು ವಾವ್ ಕಲರ್ಫುಲ್ ಆಗಿ ಕಾಣುತ್ತೆ. ಪ್ರತಿದಿನ ಮಾಡುವಂತಹ ಅನ್ನನೇ ವಾವ್ ಎಷ್ಟು ರುಚಿಯಾಗಿ ಕಾಣಿಸುತ್ತೆ, ತಿನ್ಬೇಕು ತಿನ್ಬೇಕು ಅನ್ಸುತ್ತೆ ಗೊತ್ತಾ. ನನಗ್ ನಿನ್ನೆ ಹಂಗೆ ಆಯ್ತು. ಇವನಿಗೆ ಬಲ್ಸ್ಕೊಡ್ತಾ ಇದ್ನಲ್ಲ, ಅವಾಗ ಅನ್ನ ಊಟ ಮಾಡುವ ಊಟ ಮಾಡುವ ಅಂತ ಅನ್ಸ್ತಾ ಇತ್ತು. ಹಾಗೆ ನೆಕ್ಸ್ಟ್ ದಿನ ಅದು ಸ್ವರ್ಗ ತರ ಆಗುತ್ತೆ ಅನ್ನ, ಅಷ್ಟು ಫೀಲ್ ಖುಷಿ ಆಗುತ್ತೆ ಊಟ ಮಾಡ್ಬೇಕಾದ್ರೆ. ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಯ್ತಾ? ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ವ್ಲಾಗ್ ಅನ್ನು ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ಯಾರು ನೋಡ್ತೀರಾ ಅವರು. ಹಾಗೇನೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಆಯ್ತಾ? ಯಾಕಂದ್ರೆ ನೋಟಿಫಿಕೇಶನ್ ಬರ್ತದೆ, ನಾನು ನೆಕ್ಸ್ಟ್ ಯಾವ ವ್ಲಾಗ್ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನಾನು ಒಂದು ವಾರಕ್ಕೆ ವಾರಕ್ಕಲ್ಲ, ನಾನು ಮೂರ್ ದಿನಕ್ಕೆ ಒಂದು ವ್ಲಾಗ್ ಅನ್ನ ಅಪ್ಲೋಡ್ ಮಾಡ್ತೀನಿ. ಆ ಹನ್ನೆರಡುವರೆಗೆ ಅಪ್ಲೋಡ್ ಮಾಡ್ತೀನಿ, ಅಥವಾ ತಪ್ಪಿದ್ರೆ ಒಂದುವರೆಗೆ ಅಪ್ಲೋಡ್ ಮಾಡ್ತೀನಿ. ಆ ನಾನು ಒಂದು ಟೈಮ್ ಅನ್ನ ಇಡಬೇಕು ಅಂತ ಹನ್ನೆರಡುವರೆಗೆ ಅಪ್ಲೋಡ್ ಮಾಡ್ತೀನಿ, ತಪ್ಪಿದ್ರೆ ಒಂದುವರೆಗೆ ಅಪ್ಲೋಡ್ ಮಾಡ್ತೀನಿ. ಒಂದು ಟೈಮ್ ಇಟ್ಕೊಂಡ್ಬಿಡ್ಬೇಕು ಅಂತ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.